ಅಯ್ಯ ತಂಗಿ, ಅಡುಗೆ ಮನೆ ಒಳ್ಳೆ ಚಂದ ಐತ್ವ. ಸಂದಿದ್ರು ಒಳ್ಳೆ ಚಂದಾಗಿ ತಳ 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 ಅನ್ನೋಂಗೆ ಒಗಾತಿ ಇಟ್ಕೊಂಡಿವ. ಎಂತ ಚಂದ ಇಟ್ಕೊಂಡು ನೋಡು. ನೋಡಿ ಫ್ರೆಂಡ್ಸ, ಇವತ್ತು ನಾವು ನಮ್ಮ ಕಾಕನ ಮಗಳನ್ನ ಹುಬ್ಬಳ್ಳಿಗೆ ಕೊಟ್ಟೈತ್ರಿ, ಸಿದ್ದಾರೂಢ ಮಠದಂತೇಳಿ ಆನಂದ್ ನಗರಕ್ಕೆ ನಮ್ಮ ಕಾಕನ ಮಗಳ ಮನೆಗೆ ಬಂದೇವ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ, ನಾವು ನಮ್ಮ ತಂಗಿ ಮನೆಗೆ ಬಂದೇವ್ರಿ ಇವತ್ತು. ಅಲ್ಲ ಬಸಮ್ಮ, ಮತ್ತು ನಿಮ್ಮ ಅತ್ತೆ ಮನ್ಯಾಗಿಲ್ಲನಮ್ಮ? ಅಲ್ಲ, ನಾವು ಬರ್ತೇವಂತ ಗೊತ್ತಿದ್ದಿಲ್ಲ ಆಕೆಗೆ. ಹೆಂಗೆ ನಿಮ್ಮ ಅತ್ತೆ, ನಿಮ್ಮ ಮಾವ, ನಿನ್ನ ಗಂಡ ಎಲ್ಲಿ ಹೋಗ್ಯಾರ ಇವ? ಮತ್ತು ನಿಮ್ಮ ನಾದ್ನಿ?
ಅಯ್ಯ ಅಕ್ಕ, ಅವರು ನೀವು ಬರೋದು ಗೊತ್ತೈತಿ, ಆದ್ರೆ ಅವ್ರಿಗೆ ಯಾರಿಗೆ ರಜೆ ಇಲ್ಲ, ಬರ್ತಾರೆ. ನಮ್ಮ ಅತ್ತೆ ಹೇಳಿಕೊಂಡು ಒಂದು ತಾಸು ಮುಂದಿರ್ತಾ ಬರ್ತೇನಂತ ಹೇಳ್ಯಾಳ. ನಮ್ಮ ಅತ್ತೆ ಕಾಯಂ ಹೊಕ್ಕಾಳಲ್ಲ ಮಿಲ್ನ್ಯಾಗ, ಹೇಳ್ಕೊಂಡು ಬರ್ತಾಳೆ. 10-15 ವರ್ಷಗಟ್ಟಲೆ ಆಕೆ ಕಾಯಂ ಅಲ್ಲೇ ಕೆಲ್ಸಕ್ಕೆ ಹೋಗ್ತಾಳೆ ಮಿಲ್ನ್ಯಾಗ. ನಮ್ಮ ಅತ್ತೆಯಾರು ಬರ್ತಾರೆ. ಮತ್ತು ನಮ್ಮ ಮಾವಾರು ಅವರು ಕಾರ್ ಡ್ರೈವಿಂಗ್ ಮಾಡ್ತಾರಲ್ಲ, ಬಾಡ್ಗೆ ಹೋಗಿರ್ತಾರೆ. ಅವರು ಈಗ ಬರ್ತಾರೆ ಆಗ ಬರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ ಅಕ್ಕ. ಬಾಡ್ಗೆ ಒಂದೊಂದು ದಿನ 2 ದಿನಗಟ್ಟಲೆ ಹೊಕ್ಕಾರ, ಒಂದೊಂದು ದಿನ ಅವತ್ತು ಹೊಳ್ಳಿ ಬರ್ತಾರೆ ನಮ್ಮ ಮಾವಾರು. ಆದ್ರೆ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಅವ್ರು ಇಲ್ಲೇ ಫೈನಾನ್ಸ್ನ್ಯಾಗ ಕೆಲಸ ಮಾಡ್ತಾರಲ್ಲ, ಇಲ್ಲೇ ಲೋಕಲ್ ಬರ್ತಾರೆ ಮನೆಗೆ ಲಗೂನ.
ಅಲ್ಲ ಬಸಮ್ಮ, ಲಘು ಹೇಳ್ತೀರನೋ? ಎಷ್ಟು ಲಘು ಹಾರೆ ಮುಗಿಸ್ಕೊಂಡು ಯಾಳುವ? ಮನ್ಯಾಗ ಬ್ಯಾಸರ ಆಗುಲ್ಲ ತಂಗಿ, ಒಬ್ಬೇಕೆ ಹಾಕಿದೆ.
ಇಲ್ಲಕ್ಕ, ಅವರು ಎಲ್ಲರೂ ಕೆಲ್ಸಕ್ಕೆ ಹೋದ್ರಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿ ಹೋಗ್ಬಿಡ್ತಾರೆ. ಎದ್ದು ನಮ್ಮ ಅತ್ತೆ ಅಂತೂ ಎದ್ದಾಕಿನ ತಲೆ ಬಾಚ್ಕೊಂಡು ಜಳಕ ಮಾಡಿ ಹಲ್ಲು ತಿಕ್ಕೊಂಡು ಜಳಕನ ಮಾಡ್ತಾಳೆ. ಆಕೆ ಜಳಕ ಮಾಡಿ ಬಂದು ದೇವ್ರ ಪೂಜೆ ಮಾಡಿ ನಾಷ್ಟ ಮಾಡಿರ್ತೇನೆ. ಅವ್ರು ದೇವ್ರ ಪೂಜೆ ಮಾಡಿ ಬರ್ಗೊಡ್ದನ ನಾನು ಎದ್ದಾಕಿನ ಮುಂಜಾನೆ ಎದ್ದು ಬಂದು ಒಲೆ ಸಾರಿಸ್ಕೊಂಡು ಇದು ಕಿಚನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೇನೆ. ರಾತ್ರಿ ನಾ ಮನ್ಕೊಂಡಾಗ ಮನ್ಕೋಬೇಕಾದ್ರೆ ಉಂಡದ್ದನ್ನೆಲ್ಲ ಬೆಳಗ್ಗೆ ಮತ್ತು ಗ್ಯಾಸೆಲ್ಲ ಒರೆಸ್ಕೊಂಡು ಮಕ್ಕೊಂಡಿರ್ತೇನೆ. ಮುಂಜಾನೆ ಎದ್ದು ಬಂದಾಕಿನ ಹಂಗೆ ನೀರಿಗೆ ಇದು ಉರಿ ಮಾಡ್ದಾಕಿನ ಹಂಗೆ ಹೊರಗೆ ಹೋಗಿ ಅಂಗಳ ಹೊಡೆದು ಅಂಗಳ ಬಾಗಿಲ ಮಾಡಿ ಬಂದಾಕಿನ ಅಟ ಅವ್ರಿಗೆ ಚಹಾ ಕಾಸಿ ಕೊಡ್ತೇನೆ. ಚಹಾ ಕಾಸ್ಕೊಂಡು ಕುಡ್ದಾರನ ಜಳಕ ಮಾಡಿ ಬರ್ತೇವೆ. ನಮ್ಮ ಅತ್ತೆಯರು ಜಳಕ ಮಾಡಿ ದೇವ್ರ ಪೂಜೆ ಮಾಡ್ತಾರೆ. ಅವರು ದೇವ್ರ ಪೂಜೆ ಮಾಡಿ ಬಂದ್ರಂದ್ರೆ ಅವ್ರಿಗೆ ನಾಷ್ಟ ಕೊಡ್ತೇನೆ. ನಾಷ್ಟ ತಿಂದು ಕೆಲ್ಸಕ್ಕೆ ಹೋಕಾರ ಅವರು. ಈ ಕಟ್ಟ ನಮ್ಮ ಮಾವಾರು 9 ಗಂಟೆಗೆ ಹೋಕಾರ. ಅವರು ಜಳಕ ಮಾಡಿ ಅದು ಬಂದು ಅವರು ನಾಷ್ಟ ಮಾಡಿ ಅವರು ಹೋಕಾರ. ಇವ್ರ ಮನೆಯವರು ನಮ್ಮ ಮನೆಯವರು 8, 8:30ಗೆ ಇವರು ಹೋಕಾರ. ಹಿಂಗೆ ಅವರೆಲ್ಲರೂ ಹೋದ್ರಂದ್ರೆ ಏನು ಕೆಲಸ ಇರೋದಿಲ್ಲ ನೋಡಿ. ಇವತ್ತಿನ ಮಾಟ ಅವ್ರು ಬರೋ ಎಳೆ ಮಾಟ ಏನು ಕೆಲಸ ಇರೋದಿಲ್ಲ. ಅವರು ಹೋದ್ರಂದ್ರೆ ನಾವು ಅಷ್ಟು ಜಳಕ ಮಾಡಿದ್ದು ಒಂದಿಷ್ಟು ಅರ್ಬಿ ಒಗ್ದು ಹಾಕ್ತೇನೆ. ಮುಂಜಾನೆ ಎದ್ದುಗುಟ್ಲೆ ಪರ್ಸಿ ಒರೆಸ್ಬಿಟ್ಟಿರ್ತೇನೆ. ನಮ್ಮ ಅತ್ತೆಯಾರು ಪೂಜೆ ಮಾಡ್ತಾರಲ್ಲ ಎದ್ದಾರ ಬಡ ಬಡ ಹಂಗೆ ಓಟು ಮನೆ ಕಸ ಹೊಡ್ಕೊಂಡು ಹಾಕಿ ಪರ್ಸಿ ಒರೆಸ್ಬಿಟ್ಟಿರ್ತೇನೆ. ಇನ್ನು ನಾಷ್ಟ ಆಗಿಂದ ಎಲ್ಲರೂ ಹೋಗ್ತಾರಲ್ಲ, ಅವಾಗ ಅಷ್ಟು ಅರ್ಬಿ ಒಗ್ದು ಹಾಕ್ಬಿಡ್ತೇನೆ. ಏನು ಇರ್ತದೆ ನೋಡಿ ಅಕ್ಕ, ನಂದು ಹಗಲೆಲ್ಲ ಖಾಲಿನೇ ಇರ್ತೇನೆ.
ಮತ್ತು ಸುನೇಕ ಬರಲೇ ಇಲ್ವಾ ತಂಗಿ ನೀನು? ಅದಕ್ಕೆ ಸುನೇಕನು ಬರಲಿಲ್ಲಲ್ಲ, ಹಂಗಾರ ಹೋಗಿ ನೋಡ್ಕೊಂಡು ಬಂದ್ರಾತ್ ಮಾತಾಡ್ಸ್ಕೊಂಡು ಅಂತ ಬಂದ್ವಿ.
ಮಾವಾರ ಅಲ್ಲೇ ಕುಂತಾರನ ಅಕ್ಕ ಅವರು.
ಹ್ಞೂ, ನಿಮ್ಮ ಮಾವ ಅಲ್ಲೇ ಹಾಲ್ನ್ಯಾಗ ಕುಂತಾನ ಕುರ್ಚಿ ಮೇಲೆ. ನಾನು ಫೋನ್ ಹಚ್ಚಿದ್ನೆ ಚಿಗೋಗ, ಬಸಮ್ಮ ಹಿಂಗೆ ಸುನೇಕ ಬಂದಿಲ್ವಾ, ಆಕಿ ಹೊಟ್ಟೆಲಿ ಅದಾಳ ಅಂತ ಅಂದ್ಲ. ಅದಕ್ಕೆ ನೇಮ ಮಾಡಬೇಕು, ನೇಮ ಮಾಡಿ ಕರ್ಕೊಂಬರಾಕ್ ಬರ್ತೈತೆ ಅಂತ ಅಂತಂದ್ಲ. ಹಂಗಾರ ನಾವು ಹೋಗಿ ಬಂದ್ರ ತಡಿ ಅಂತ ಬಂದೀವಿ. ಆರಾಮದಿಯಲ್ಲ ಹಂಗಾರ?
ಆರಾಮದೇನಕ್ಕ, ಏನು ಎದಕ್ಕೇನು ಕೊರತೆ ಇಲ್ಲ, ಏನು ಚಿಂತಿಲ್ಲ. ಆದರೆ ಇವತ್ತಿನ್ಯಾಗ ಆಟ ಹೋಗ್ಬೇಕಿರ್ತೇನೆ. ಏನು ಟಿವಿನೂ ಹಚ್ಕೊಂಡು ಕುಂದಿರ್ತೇನೆ, ಬ್ಯಾಸರ ಆದ್ರೆ ಅಟ್ ಮಕ್ಕೊಂತೇನೆ.
ಹೆಂಗವ ನಿಮ್ಮ ಅತ್ತಿ? ಬೇಷ್ ಅದಾಳಣ, ಚಲೋ ಅದಾಳಣ, ಜೀವ ಜೀವ ಮಾಡ್ತಾಳಿಲ್ಲ?
ಮಾಡ್ತಾಳೆ, ಜೀವ ಜೀವ ಮಾಡ್ತಾಳೆ, ಉಣ್ ತಿನ್ರಿ ಅಂತಾಳ.
ಅಯ್ಯ, ಯಾವಾಗ ಬಂದಿರಿ ಆಂಟಿ? ಆರಾಮದೀರಿ?
ಹ್ಞೂ, ಆರಾಮದೇವಿ. ನೀವು ಆರಾಮದೀರಿ? ಹುಡುಗರು ಹೆಂಗದಾವು? ನಿಮ್ಮ ಮನೆ ಯಾರು?
ಹುಡುಗರು ಶಾಲೆಗೆ ಹೋಗ್ಯಾರ್ರಿ, ಆರಾಮದಾರ್ರಿ. ನಮ್ಮ ಮನೆಯವರು ಅವರು ಆರಾಮಿದಾರ್ರಿ ಆಂಟಿ. ಯಾಕ್ರಿ ಬಂದ ಬಾಳೋತಾತನ್ರಿ? ಬರಲ್ಲ ನಮ್ಮ ಮನೆಗೆ ಒಂಚೂರು ಹೋಗಿ ಬರೋಣ, ಚಾ ಕುಡಿದು ಬರೋರಂತಿ.
ಇಲ್ಲವಾ, ಮಾಡಿದ್ಲ ಬಸಮ್ಮ, ಚಾ ಕುಡ್ದೇವಿ, ಚಾ ನಾಷ್ಟ ಎಲ್ಲ ಆಗೈತಿ. ಮತ್ತು ನಾವು ಹೋಗೋ ಆಗೈತಿ, ಹೊಕ್ಕೇವ. ಇಲ್ಲೇ ಬಂದಿದ್ವಿ, ಹಂಗಾರ ಬಸಮ್ಮನ ಆಟ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದೀವಿ.
ಅಲ್ಲ ಆಂಟಿ, ಹೆಂಗಿದಾರ ಹಂಗ ಅದೀರಿ ನೋಡಪ್ಪ ನೀವು. ಒಂದೀಟು ಬದಲಾಗಿಲ್ಲ. ಲಗ್ನದಾಗ ಹೆಂಗಿದ್ರೆ ಹಂಗ ಅದೀರಿ. ನಿಮ್ಗೆ ಯಾರು ನಾಲ್ಕೈದು ಮಕ್ಕಳು ಹಡ್ದಾರ ಅನ್ನೋ ಹಡ್ದಾರ ಇಲ್ಲ ಅನ್ನೋ ಹರಂಗದಿರಿ ನೋಡ್ರಿ. ಒಂದೀಟು ಇದು ಕಾಣೋದನ ಇಲ್ರಿ.
ಹೌದಾ? ನಾ ಹಂಗದೇನೆ? ಹೆಂಗೆ ಕಾಣ್ತೇನೆ ಇನ್ನು? ಹೌದಾ?
ಏ ಕರೇನ ಅಕ್ಕ, ನಿನಗೆ ಅಷ್ಟು ಹುಡುಗರು ಅದಾವ ಅಂತಂದ್ರೆ ಯಾರೂ ನಂಬೋದೇನಿಲ್ಲ. ಹೌದಾ? ಇನ್ನೂ ಹೆಂಗದಾಳಿವ ನಿಮ್ಮ ಅಕ್ಕ? ಹರಿದಕ್ಕಿದಾಳ, ಮತ್ತು ಒಂದೀಟು ಚೂರು ಹಡ್ದಾಳ ಅನ್ನೋ ಹಂಗೆ ಕಾಣೋದೇನೆ ಇಲ್ಲ ಅಂತಾರೆ.